ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನಮ್ಮ ಅಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾನು ಕೋಲಾರ ಜಿಲ್ಲಾ ಪ್ರತಿನಿಧಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ನಮ್ಮ ಎಲ್ಲ ಸಂಘಟನಾ ಕಾರ್ಯದರ್ಶಿಗಳು, ರಾಜ್ಯ ಜಂಟಿ ಕಾರ್ಯದರ್ಶಿಗಳು ಮತ್ತು ನಮ್ಮ ವಿಪ್ರ ಮುಖಂಡರನ್ನ ಒಡಗೂಡುವಂತೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ವಿಷಯ ಇಷ್ಟೇ, ಜಾತಿ ಗಣತಿ ಪ್ರಾರಂಭ ಆಗಿದೆ. ಜಾತಿ ಗಣತಿನಲ್ಲಿ ನಮ್ಮ ಎರಡು ಅಂಶ ನಾವು ಹೇಳೋಕೆ ಇಷ್ಟಪಡ್ತೀವಿ. ಮೊದಲನೇದು ಹಿಂದೂ ಒಂದು, ಬ್ರಾಹ್ಮಣ 218, ಇದು ಇಂಪಾರ್ಟೆಂಟು. ಆಮೇಲೆ ಈ ಡಿಜಿಟಲ್ ಆ್ಯಪ್ ಮುಖಾಂತರ ನಮ್ಮ ಜಾತಿ ಗಣತಿ ಮಾಡ್ತೀವಿ ಅಂತ ಮಾಹಿತಿ ಇದೆ. ಆ ಡಿಜಿಟಲ್ ಆ್ಯಪ್ಗೆ ಸರಿಯಾದ ಮಾಹಿತಿ ತುಂಬಿ ಒಂದಕ್ಕೆ ಎರಡು ಸರಿ ಪರೀಕ್ಷೆ ಮಾಡಿಕೊಂಡು ನಮ್ಮ ಸಮುದಾಯದವರು ದಯವಿಟ್ಟು ಅದನ್ನು ತುಂಬಬೇಕು. ಮುಂದೆ ಯಾವುದೇ ಗೊಂದಲ ಸೃಷ್ಟಿ ಮಾಡ್ಕೊಳ್ಳೋದು ಬೇಡ. ಮತ್ತು ಸ್ಟಿಕ್ಕರ್ ಅಂಟಿಸಿದ್ದಾರೆ, ಅದ್ರ ಬಗ್ಗೆನೂ ಏನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದು ಅಂಟಿಸಿರೋದು ತೊಂದರೆ ಇಲ್ಲ, ನಮ್ಗಿದ್ರೆ ಇದ್ಕೊಳ್ಳಿ, ಅದನ್ನ ಹಂಗೆ ಕಂಟಿನ್ಯೂ ಮಾಡೋಣ. ಮತ್ತು ಮುಂದಿನ ದಿನಗಳಲ್ಲಿ ನಿನ್ನೆ ಏನೋ ಒಂದು ಗೊಂದಲ ಸೃಷ್ಟಿಯಾಗಿದೆ ಸರ್ಕಾರದ ಮಟ್ಟದಲ್ಲಿ, ಅದ್ರ ಬಗ್ಗೆನೂ ಏನಾದರೂ ಬದಲಾವಣೆ ತಂದರೆ, ಅಂದರೆ ಇವಾಗ ಅಲ್ಲೇ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರೇನೆ ಇದನ್ನು ವಿರೋಧಿಸ್ತಾ ಇದ್ದಾರೆ, ಜಾತಿ ಗಣತಿ ಬೇಡ, ಈಗ 370 ಹೆಚ್ಚುವರಿ ಜಾತಿಗಳು ತಂದಿದ್ದೀರಾ, ಇದನ್ನೆಲ್ಲ ವಿರೋಧಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದರೂ ಹೊಸ ಮಾಹಿತಿ ನಮಗೆ ಸಿಕ್ಕರೆ ನಾವು ನಮ್ಮ ಸಂಘಟನಾ ಕಾರ್ಯದರ್ಶಿಗಳು, ಜಂಟಿ ಕಾರ್ಯದರ್ಶಿಗಳು, ನಮ್ಮ ಕೋಲಾರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಸಹಯೋಗದೊಂದಿಗೆ ಎಲ್ಲರಿಗೂ ಮಾಹಿತಿನೂ ತಲುಪಿಸ್ತೀವಿ. ಮತ್ತೊಮ್ಮೆ ಬೂತ್ ಮಟ್ಟದಲ್ಲಿ ಅಂದರೆ ಹಳ್ಳಿ ಹಳ್ಳಿಗೂ ಎಲ್ಲ ಮಾಹಿತಿ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಯಾರು ಗೊಂದಲಕ್ಕೀಡಾಗಬೇಡಿ, ನಾವಿದ್ದೀವಿ ನಿಮ್ಮೊಟ್ಟಿಗೆ.
ಒಂದು
ಒಂದು ಹಿಂದೂ, 218 ಬ್ರಾಹ್ಮಣ, ಎರಡನ್ನೇ ಮೆನ್ಷನ್ ಮಾಡಿ ದಯವಿಟ್ಟು.
ಹಿಂದೂ, ಬ್ರಾಹ್ಮಣ, ಯಾವ ಉಪಜಾತಿಗಳು ಬೇಡ.
ಯಾವ ಉಪಜಾತಿಗಳು ನಮ್ಮಲ್ಲಿ ಬೇಡ. ನಮ್ಮ ನಮ್ಮ ಸಂಸ್ಕಾರ, ನಾವು ನಮ್ಮ ಮನೆಯಲ್ಲಿ ಏನು ಆಚರಣೆ ಇದ್ರೂ ಅದು ನಮ್ಮ ಮನೇಲಿ ಮಾಡ್ಕೊಳ್ಳೋಣ. ಹೊರಗಡೆ ಬಂದಾಗ ಉಪಜಾತಿಗಳನ್ನು ಪಕ್ಕದಲ್ಲಿಟ್ಟು ಬ್ರಾಹ್ಮಣರಾಗಿ ಉಳಿಯೋಣ.